ನಮಸ್ಕಾರ ಸ್ನೇಹಿತರೆ, TALK WITH SOWMYA VLOGS IN ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಮಲ್ಲೇಶ್ವರಂಗೆ ಸ್ಯಾರಿ ಶಾಪಿಂಗ್ ಅಂತ ಬಂದಿದ್ದೀನಿ. ನಮ್ಮ ತಾಯಿಗೆ ಸ್ಯಾರಿ ಸೆಲೆಕ್ಟ್ ಮಾಡೋಣ ಅಂತ ಫಂಕ್ಷನ್ಗೋಸ್ಕರ ನೋಡ್ತಾ ಇದ್ದೀನಿ. ಫಸ್ಟು ನನಗೆ ಕಣ್ಣಿಗೆ ಬಿದ್ದಿದ್ದು ಇಯರಿಂಗ್ಸು. ಈಗ ನಾನು ಗಿರಿಜಾ ಸಿಲ್ಕ್ಸ್ಗೆ ಬಂದಿದ್ದೀನಿ. ವಿಡಿಯೋ ಕಾಲ್ ಮಾಡಿ ಯಾವ್ದು ಚೆನ್ನಾಗಿರುತ್ತೆ, ಅವ್ರಿಗೆ ಯಾವ್ದು ಸೂಟಬಲ್ ಆಗಿರುತ್ತೆ, ಅವ್ರ ಕಾಂಪ್ಲೆಕ್ಷನ್ಗೆ, ಹಾಗೆ ಥೀಮ್ ಬೇಸ್ಡ್ ಮೇಲೆ ಕಲರ್ ಪ್ಯಾಲೆಟ್ ಮೇಲೆ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ಸ್ಯಾರೀಸ್ನ ನೋಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ಕನ್ನಿಕಾ ಬ್ಯಾಂಗಲ್ಸ್ ಅನ್ನೋ ಬ್ಯಾಂಗಲ್ ಸ್ಟೋರ್ಸ್ಗೆ ಬಂದಿದ್ದೆ. ಸೊ ನನಗೆ ಡಾಲ್ ಬೇಕಿತ್ತು. ಸೊ ಆ ಡಾಲ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಥರದ್ದು ಫಂಕ್ಷನ್ ಡಾಲ್ಸು ಸಿಗತ್ತಲ್ವ, ಸೊ ಹಾಗಾಗಿ ನೋಡ್ತಾ ಇದ್ದೀನಿ ನಾನು. ಬಿಸಿಲಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗೆ ಸ್ವಲ್ಪ ಸ್ಯಾಂಡ್ವಿಚ್ ತಿಂದ್ಕೊಂಡು ಮನಸ್ಸು ತಂಪು ಮಾಡಿಕೊಂಡು, ಕಣ್ಣು ಕೂಡ ತಂಪು ಮಾಡಿಕೊಂಡು ಈಗ ಕಾಂಡಿಮೆಂಟ್ಸಿಗೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಕಾಂಡಿಮೆಂಟ್ಸಲ್ಲಿ ಸ್ವಲ್ಪ ಐಟಮ್ಸ್ಗಳು ಬೇಕಿತ್ತು. ಸೊ ಈ ವಿಚಾರಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹಾಗೆ ಇಲ್ಲಿ ನನಗೆ ಮಗನಿಗೆ ಧೋತೀಸ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಹಾಗೆ ಆಶಾ ಸ್ವೀಟ್ಸ್ಗೆ ಸ್ವಲ್ಪ ಸ್ವೀಟ್ಸ್ನ ತಗೊಂಡು ನಾನು ಆಟೋದಲ್ಲಿ ಎಲ್ಲ ಐಟಮ್ಸ್ನ ಹಾಕ್ಕೊಂಡು ರಿಟರ್ನು ಮನೆಗೆ ಹೋಗ್ತಾ ಇದ್ದೀನಿ. ಮನೇಲಿ ಏನೇನು ತೊಗೊಂಡು ಬಂದಿದ್ದೀನಿ ಶೇರ್ ಮಾಡ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇದು ಗೋಲ್ಡನ್ ಆ್ಯಂಡ್ ಸ್ಕೈ ಬ್ಲೂ ಕಾಂಬಿನೇಷನ್ದು ಕಂಚಿ ಸಿಲ್ಕ್ ಸ್ಯಾರಿನ ನಾನು ನಮ್ಮ ತಾಯಿಗೆ ಸೆಲೆಕ್ಟ್ ಮಾಡಿದೆ. ಸೊ ಆಲ್ಮೋಸ್ಟ್ ಅವತ್ತಿನ ದಿನ ಎಲ್ಲ ಗೋಲ್ಡನ್ ಕಲರ್ಸಲ್ಲಿ ಇರ್ತೀವಿ, ಗೋಲ್ಡ್ ಹಾಗೆ ಸಿಲ್ವರ್ ಕಲರ್ ಇರ್ತೀವಿ. ಹಾಗಾಗಿ ನಮ್ಮ ಅಮ್ಮಂಗೂ ಅದೇ ಥರ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಅವ್ರಿಗೂ ತೋರಿಸ್ತಾ ಇದ್ದೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಲಾಂಗ್ ಬಾರ್ಡರು, ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬರುತ್ತೆ. ಹಾಗೆ ಸೆರಗು ಕೂಡ ಅಷ್ಟೇ ಸ್ಕೈ ಬ್ಲೂ ಕಾಂಬಿನೇಷನಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ಹೇಗಿದೆ. ಇದು ಬ್ಲೌಸ್ ಪ್ಲೇನ್ ಬರುತ್ತಲ್ವ, ಇದು ಬ್ಲೌಸು. ಸೊ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಫುಲ್ಲು. ಸೊ ಇವಾಗ ಸ್ಟಿಚಿಂಗ್ ಕೊಡಬೇಕು ನಂದು ಹಾಗೆ ನಮ್ಮಮ್ಮಂದು ಇಬ್ಬರು ಸ್ಯಾರೀಸ್ನು ಸ್ಟಿಚಿಂಗ್ ಕೊಡಬೇಕು. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಸತಿ ಫೋಲ್ಡಿಂಗ್ನ ಓಪನ್ ಮಾಡಿಬಿಟ್ರೆ ಅದಕ್ಕೆ ಮಡ್ಚೋದು ಅದೇ ರೀತಿ ತುಂಬಾ ಕಷ್ಟ. ಅದಕ್ಕೆ ನಾನು ಯಾವುದನ್ನು ಫೋಲ್ಡಿಂಗ್ ಓಪನ್ ಮಾಡೋಕ್ಕೋಗಲ್ಲ. ಹಾಗೆ ನೋಡೋಕ್ಕೆ ಎಷ್ಟು ನೀಟಾಗಿ ಕ್ಲೀನಾಗೇ ಇರುತ್ತಲ್ವ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫೋಲ್ಡಿಂಗ್ ಮಾಡಿರ್ತಾರೆ. ಸೊ ನೋಡ್ತಾ ಇರಿ. ಜಾಸ್ತಿ ವೀಡಿಯೋಸ್ ಅಂತ ಮಾಡೋಕ್ಕೆ ಹೋಗಿಲ್ಲ, ಹೋಗಿ ಪಟ್ಟಂತ ಹೋಗಿ ತಟ್ಟಂತ ಎತ್ಕೊಂಡು ಬಂದಿದ್ದಂಥದ್ದು ಅಷ್ಟೇನೆ. ಸೊ ನೋಡಿ, ಹಾಗೆ ಫೋಲ್ಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ನೋಡಿ, ಆಮೇಲೆ ನಾನು ಇದೇ ಡಾಲ್ನ ನಾನು ತೊಗೊಂಡು ಬಂದಿದ್ದಂಥದ್ದು.
ಸಾಕು ಸಾಕು.
ಹೇಗಿದೆ ಹೇಳಿ ಸ್ನೇಹಿತರೆ? ಇದು ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ? ಸೊ ಯಾವ ಫಂಕ್ಷನ್ ಇರ್ಬೋದು? ಎನಿ ಗೆಸಸ್?
ಚೆನ್ನಾಗಿದೆಯವ ಅದು?
ಗೊತ್ತಾಯ್ತಲ್ವಾ?
ಏನು ಹೇಳು ಇದು?
ಗೊತ್ತಾಗಿರ್ಬೋದು ಅಂದ್ಕೊಳ್ತೀನಿ ಈ ಡಾಲ್ ನೋಡಿ.
ಮದುವೆ.
ನಿಮಗೆ ಯಾವುದ್ರದ್ದಾದ್ರೂ ಪ್ರೈಸ್ ಬೇಕು ಅಂದರೆ ನನಗೆ ಖಂಡಿತ ಕಮೆಂಟ್ ಮಾಡಿ.
ಅಮ್ಮಾಜಿ ತಲ್ವೆ.
ನಾನು ಈ ಥರ ಮೂವಬಲ್ ಅದು.
ಚೆನ್ನಾಗಿದೆಯಾ?
ಹ್ಞೂ.
ಇದೇನಿದು? ಇದೇನು ಹೇಳು? ಇದಿದೆಯಲ್ಲ, ಏನು ಹೇಳು?
ಡಾಲ್.
ಹಾಂ, ಅಲ್ವೋ, ಇದೇನು ಇದು?
ಪಪೆಟ್. ಗೊತ್ತಿಲ್ಲ.
ಜನವಾರ ಆಗ್ತಾರದ್ ಬಿ.
ಹೌದಾ? ಓಕೆ.
ಚೆನ್ನಾಗಿದ್ಯಾ?
ಹ್ಞೂ, ಸರಿ, ಆಫ್ ಮಾಡ್ತೀನಿ.
ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೋಡ್ತಾ ಇರ್ಬೋದು ಮನೆಯ ಕಂಡೀಷನ್ ಹೇಗಿದೆ ಅಂತ. ಫುಲ್ಲು ಅಡುಗೆ ಮನೇಲಿರೋದನ್ನೆಲ್ಲ ಎಳೆದು ಹೊರಗಡೆ ಹಾಕಿದ್ದೀನಿ. ಎಲ್ಲನೂ ವಾಶ್ ಮಾಡಿ ನೀಟಾಗಿ ಒರೆಸಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಕ್ಲೀನಿಂಗ್ ನಡೀತಾ ಇದೆ. ಸೊ ಅರ್ಬನ್ ಅವರಿಂದ ಕರ್ಕೊಂಡು ಬಂದು ನೀಟಾಗಿ ಎಲ್ಲನೂ ಒಂದು ಸತಿ ಕ್ಲೀನಿಂಗ್ ಮಾಡಿಸ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಇದು ಅವ್ರು ಕ್ಲೀನಿಂಗ್ ಮಾಡಿಕೊಟ್ಟ ಮೇಲೆ ನಾನು ನೀಟಾಗಿ ಎಲ್ಲ ಜೋಡಿಸ್ಕೊಳ್ಳೋದು. ಏನೇ ಒಂದಾಗಲಿ ನನಗೆ ಕ್ಲೀನಿಂಗೇ ಭಾರಿ ಟೆನ್ಷನ್ ಆಗುವಂಥದ್ದು, ತುಂಬಾ ಟೆನ್ಷನ್ ಕೊಡುವಂಥದ್ದು.
ದೇಖ್ ರೇ ಘರ್ ಕಾ ಹಾಲತ್ ಕೈಸೆ ಹೋ ಗಯಾ.
ಸೊ ನೀಟಾಗಿ ಇದೆಲ್ಲ ವಾಶ್ ಆಗಿದೆ, ಬಾಕ್ಸಸ್ ಎಲ್ಲ ವಾಶ್ ಆಗಿ ನೀಟಾಗಿ ಒರೆಸಿ ಅದಕ್ಕೆ ರೇಷನ್ಸ್ನೆಲ್ಲ ಫಿಲ್ ಮಾಡಿ ಇಟ್ಟಿದ್ದೀನಿ.
ನೋಡಿ, ಫುಲ್ಲು ಕ್ಲೀನ್ ಆಗಿದೆ. ಹೇಗೆ ಅನಿಸ್ತದೆ ಕಿಚನ್ನು?
ಅವ್ರು ನೋಡಿ ನೀಟಾಗಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಸ್ಲ್ಯಾಬಿಂದ ಹಿಡಿದು ಎಲ್ಲನೂ ಕ್ಲೀನ್ ಮಾಡಿಕೊಟ್ಟಿದ್ದಾರೆ.
ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಆಗಿದೆ.
ಫುಲ್ಲು ಚಿಮ್ನಿ,
ಸೊ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಯ್ತು ಅಂತಲೇ ಹೇಳ್ಬೋದು.
ಓಕೆನಾ?
ಚಿಮ್ನಿ ಕೂಡ ಇಂದ ಹಿಡಿದು ಎಲ್ಲನೂ ಡೀಪ್ ಕ್ಲೀನಿಂಗ್ ಆಗಿದೆ.
ಹಾಗೆ ಗ್ಯಾಸು ಫುಲ್ಲು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಮನೆಯ ಹಾಲತ್ ನೋಡಿ ಸ್ನೇಹಿತರೆ ಹೆಂಗಿದೆ.
ಇದನ್ನು ಒಂದೊಂದೇ ಇದೆಲ್ಲ ತೊಳೆದು ಎಲ್ಲ ಇಟ್ಕೊಂಡಿದ್ದೀನಿ. ಗ್ರಾಸರೀಸ್ ಎಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ಬೇಕಾಗಿರೋದು ಬೇಡದಿರೋದು ನೋಡಿಬಿಟ್ಟು ಎಲ್ಲ ಜೋಡಿಸ್ತಾ ಹೋದರೆ ಅಷ್ಟೇ ಆಯಿತು. ಕವರ್ ಹಾಕ್ಬಿಟ್ಟು ಇಲ್ಲಿ ಜೋಡಿಸ್ತಾ ಹೋಗ್ತಾಯಿದ್ದೀನಿ. ನೋಡಿ, ಶಿಂಕ್ ಕೂಡ ಕ್ಲೀನ್ ಆಯಿತು. ಒಂಥರ ಹೊಸ ಮನೆ ಥರ ಆಯಿತು. ಫ್ಲೋರಿಂಗ್ ಕೂಡ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಫುಲ್ ಇದಾಗ್ಬಿಟ್ಟಿತ್ತು. ಮೇ ಬಿ ನಮಗೆ ಲಾಸ್ಟ್ ಇಯರ್ ಇದು ಅಷ್ಟೇ. ನಮ್ಮದು 3 ಬರ್ನಲ್ಲು ಉಷಾ ಕಂಪ್ನಿದು ಇರೋದು. ಹಾಗೆ ಇದು ಗಿಮ್ಲಾ ಕಂಪ್ನಿದು. ಇಲ್ಲಿದೆ ಗಿಮ್ಲಾ ನೇಮ್ ಹೋಗ್ಬಿಟ್ಟಿದೆ, ನಾವು ಕ್ಲೀನ್ ಮಾಡಿ ಮಾಡಿ ಇದು ಗಿಮ್ಲಾ ಕಂಪನಿದು. ಸೊ ಇಷ್ಟ ಆಗಿದೆ.
ಟಡಾನ್, ಎಲ್ಲ ಜೋಡಿಸ್ಕೊಂಡಿದ್ದಾಯಿತು, ನೀಟಾಗಿ ಎಲ್ಲನೂ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾಯಿತು. ಒಂದು ರೌಂಡ್ ನೋಡ್ಕೊಂಡು ಬನ್ನಿ, ನೋಡ್ತಾ ಇರ್ಬೋದು ಇಲ್ಲೆಲ್ಲ.
ಸ್ನೇಹಿತರೆ, ಈ ವಿಡಿಯೋ ಸಿಂಪಲ್ ವಿಡಿಯೋ ಆಗಿರುತ್ತೆ. ಇಷ್ಟವಾದಲ್ಲಿ ದಯವಿಟ್ಟು like, share and subscribe my channel. ದಯವಿಟ್ಟು ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ. Thank you for watching.